ವಿಮಾನ ಪತನಗೊಂಡಿದ್ದು ಮಹಾ ದುರಂತವೇ ನಡೆದು ಹೋಗಿದೆ. ಇನ್ನು ಅಹಮದಾಬಾದ್ನ ವಿಮಾನ ನಿಲ್ದಾಣಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸಿದ್ದಾರೆ ಅನ್ನೋದರ ಕುರಿತಾಗಿ ಬ್ರೇಕಿಂಗ್ ಅಪ್ಡೇಟ್ ಸಿಕ್ಕಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದುರಂತದ ಸ್ಥಳಕ್ಕೆ ಮೋದಿ ಭೇಟಿ ಕೊಡಲಿದ್ದಾರೆ. ಅಹಮದಾಬಾದ್ನಲ್ಲಿ ನಡೆದಂತಹ ವಿಮಾನ ದುರಂತ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಘಟನಾ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ನೀಡಲಿದ್ದು ಪರಿಶೀಲನೆ ನಡೆಸಲಿದ್ದಾರೆ. ಈಗಾಗಲೇ ಅಹಮದಾಬಾದ್ನ ವಿಮಾನ ನಿಲ್ದಾಣಕ್ಕೆ ಅಂದ್ರೆ ಏರ್ಪೋರ್ಟ್ಗೆ ಮೋದಿ ಆಗಮಿಸಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಹೀಗಾಗಿ ಕೆಲವೇ ಕ್ಷಣಗಳಲ್ಲಿ ದುರಂತದ ಸ್ಥಳಕ್ಕೆ ಮೋದಿ ಭೇಟಿ ಕೊಡಲಿದ್ದಾರೆ. ಘಟನಾ ಸ್ಥಳಕ್ಕೆ ತೆರಳಿ ಮಾಹಿತಿಯನ್ನ ಪಡೆಯಲಿದ್ದಾರೆ ಮೋದಿ. ಅಧಿಕಾರಿಗಳಿಂದ ಮಾಹಿತಿ ಪಡೆಯಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಅದಾದ ಮೇಲೆ ಬಳಿಕ ಆಸ್ಪತ್ರೆಗೆ ಭೇಟಿ ಕೊಟ್ಟು ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಲಿದ್ದಾರೆ. ಒಂದ್ ಕಡೆ ನಿನ್ನೆನೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಘಟನಾ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಅದಾದ್ಮೇಲೆ ಆಸ್ಪತ್ರೆಗೂ ಕೂಡ ಭೇಟಿ ಕೊಟ್ಟು ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದ್ರು. ಗಾಯಾಳುಗಳ ಕುಟುಂಬಸ್ಥರ ಜೊತೆ ಸರ್ಕಾರ ಇದೆ ಅನ್ನೋ ಭರವಸೆಯನ್ನ ಕೂಡ ಕೊಟ್ಟರು. ಇನ್ನು ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಭೇಟಿಯನ್ನ ಕೊಡಲಿದ್ದಾರೆ. ಗುಜರಾತ್ನ ಅಹಮದಾಬಾದ್ ವಿಮಾನ ನಿಲ್ದಾಣದ ಬಳಿ ನಿನ್ನೆ ಏರ್ ಇಂಡಿಯಾ ವಿಮಾನ ಪತನವಾಗಿದ್ದು, ವಿಮಾನದಲ್ಲಿದ್ದ ಅಷ್ಟೂ ಮಂದಿ ಒಬ್ಬರನ್ನೇ ಅಂದ್ರೆ 242 ಮಂದಿ ಪ್ರಯಾಣಿಕರಿದ್ರು. ಅದರಲ್ಲಿ ಒಬ್ಬ ಪ್ರಯಾಣಿಕ ಮಾತ್ರ ಬದುಕುಳಿದಿದ್ದು, ಇನ್ನೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. ಅಷ್ಟೇ ಅಲ್ಲದೆ ವಿಮಾನ ದುರಂತ ಸಂಭವಿಸಿದಾಗ ಆ ಒಂದು ಅವಶೇಷಗಳ ಅಡಿ ಸಿಲುಕಿರೋರು ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಭಾರತದ ಅತ್ಯಂತ ಭೀಕರ ವಿಮಾನ ದುರಂತಗಳಲ್ಲಿ ಇದೂ ಕೂಡ ಒಂದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೀಗಾಗಿ ಪ್ರಧಾನಿ ನರೇಂದ್ರ ಮೋದಿ ಇವತ್ತು ಘಟನಾ ಸ್ಥಳಕ್ಕೆ ಭೇಟಿಯನ್ನ ಕೊಡಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭೇಟಿಯನ್ನ ಕೊಡಲಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಈಗಾಗಲೇ ಅಹಮದಾಬಾದ್ನ ಏರ್ಪೋರ್ಟ್ಗೆ ಬಂದಿಳಿದಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಬಳಿಕ ತದನಂತರ ಆಸ್ಪತ್ರೆಗೆ ಭೇಟಿ ಕೊಟ್ಟು ಗಾಯಾಳುಗಳ ಪರಿಸ್ಥಿತಿಯನ್ನ, ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಲಿದ್ದಾರೆ.
मूवी नहीं चल रही, अंदर लोग फंसे हुए हैं, दूर रहो यार।
ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಘನಘೋರ ದುರಂತ ಸಂಭವಿಸಿರುವಂಥದ್ದು. ಭಾರತದ ಅತ್ಯಂತ ಭೀಕರ ವಿಮಾನ ದುರಂತಗಳಲ್ಲಿ ಇದು ಕೂಡ ಒಂದು. ಬರೋಬ್ಬರಿ 265 ಮಂದಿ ಸುಟ್ಟು ಕರಕಲಾಗಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಇವತ್ತು ಮೋದಿ ಭೇಟಿಯನ್ನ ಕೊಡಲಿದ್ದಾರೆ. ಅದಾದ್ಮೇಲೆ ಆಸ್ಪತ್ರೆಗೂ ಕೂಡ ಭೇಟಿ ನೀಡಲಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನೇನಿದೆ?
ಎಸ್ ಮಧು, ಅಹಮದಾಬಾದ್ ಏರ್ಪೋರ್ಟ್ಗೆ ಸದ್ಯ ಮೋದಿ ಆಗಮನ ಆಗಿರುವಂತದ್ದು. ಸೊ ಕೆಲವೇ ಕ್ಷಣಗಳಲ್ಲಿ ದುರಂತ ಸ್ಥಳಕ್ಕೆ ಮೋದಿ ಭೇಟಿ ಕೊಟ್ಟು ಅಲ್ಲಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಇರುವಂತಹ ಮಾಹಿತಿಯನ್ನ ಕೂಡ ಪಡೆಯಲಿದ್ದಾರೆ. ಬಳಿಕ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಣೆಯನ್ನ ಕೂಡ ಮಾಡಲಿದ್ದಾರೆ. ಸೊ ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಸಂದರ್ಭದಲ್ಲಿ ಸುಮಾರು 265 ದೇಹಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂತದ್ದು. ಅದರಲ್ಲಿ ಈಗಾಗಲೇ ಆಸ್ಪತ್ರೆಗೆ ರವಾನೆ ಕೂಡ ಮಾಡಲಾಗಿದೆ. ಸೊ ಮೃತರ ಗುರುತು ಪತ್ತೆ ಹಚ್ಚೋದೇ ಒಂದು ದೊಡ್ಡ ಸವಾಲಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಅವರ ಕುಟುಂಬಸ್ಥರು ವಿಚಾರ ತಿಳಿದು ಅಹಮದಾಬಾದ್ ಬಳಿ ಈಗಾಗಲೇ ಇರುವಂತದ್ದು. ಸೊ ಅವ್ರಿಗೆ ಹಸ್ತಾಂತರ ಮಾಡ್ಬೇಕಾದ್ರೂ ಕೂಡ ಸಂಪೂರ್ಣವಾಗಿ ಮಾಹಿತಿಯನ್ನ ಕೂಡ ಕಲೆ ಹಾಕಿ ತದನಂತರ ಹಸ್ತಾಂತರ ಮಾಡ್ಬೇಕು. ಸೊ ಸದ್ಯ ಪ್ರಧಾನಿ ಮೋದಿ ಕೂಡ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಕೂಡ ಹೇಳ್ತಾರೆ. ಸೊ ಗಾಯಾಳುಗಳ ಆರೋಗ್ಯವನ್ನ ಕೂಡ ವಿಚಾರಣೆ ಮಾಡ್ತಾರೆ. ಅಷ್ಟು ಮಾತ್ರವಲ್ಲದೆ ಮೋದಿ ಈಗಾಗ್ಲೇ ಅಂದ್ರೆ ಕೇಂದ್ರ ಸರ್ಕಾರದಿಂದ ಏನೆಲ್ಲ ಕೊಡ್ಬೇಕು ಅದ್ರ ಬಗ್ಗೆ ಕೂಡ ಈಗಾಗ್ಲೇ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿರುವಂತದ್ದು. ಹಾಗೇನೆ ಟಾಟಾ ಗ್ರೂಪಿನಿಂದ 1 ಕೋಟಿ ಪರಿಹಾರವನ್ನ ಕೂಡ ಕುಟುಂಬಸ್ಥರಿಗೆ ನೀಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಪ್ರಮುಖವಾಗಿ ಈಗ ದುರಂತ ಸ್ಥಳ ಏನು ನಡೆದಿದೆ ಅದರಲ್ಲಿ ಒಂದು ಬ್ಲ್ಯಾಕ್ ಬಾಕ್ಸ್ ಕೂಡ ಪತ್ತೆ ಆಗಿರುವಂತದ್ದು. ಸೊ ಮತ್ತೊಂದು ಬ್ಲ್ಯಾಕ್ ಬಾಕ್ಸ್ ಗಾಗಿ ಶೋಧ ಕಾರ್ಯಾಚರಣೆಯನ್ನ ಕೂಡ ಮಾಡ್ತಾರೆ. ಪ್ರಮುಖವಾಗಿ ವಿಮಾನದಲ್ಲಿ ಕಪ್ಪು ಪೆಟ್ಟಿಗೆ ವಾಯು ಅಪಘಾತಗಳನ್ನ ತನಿಖೆ ಮಾಡೋದಕ್ಕೆ ಇದೊಂದು ಬಳಸುವ ಪ್ರಮುಖ ಸುರಕ್ಷತಾ ಸಾಧನವಾಗಿದೆ. ಇದರಲ್ಲಿ ಎರಡು ಇರುತ್ತೆ. ಇದರಲ್ಲಿ ಒಂದು ಈಗಾಗಲೇ ಪಾರ್ಟ್ ಸಿಕ್ಕಿರುವಂತದ್ದು, ಫ್ಲೈಟ್ ಡೇಟಾ ರೆಕಾರ್ಡ್ಸ್ ಮತ್ತೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡ್ಸ್ ಅಂತ. ಸೊ ಇದನ್ನ ಕೂಡ ಈಗ ಅಲ್ಲಿರುವಂತಹ ತನಿಖಾಧಿಕಾರಿಗಳು ಮೋದಿಗೆ ಮಾಹಿತಿಯನ್ನ ಕೂಡ ತಿಳಿಸ್ತಾರೆ. ಯಾಕಂದ್ರೆ ಈ ಘಟನೆ ಹೇಗಾಯ್ತು ಅಲ್ಲಿ ಅಂದ್ರೆ ಆ ರೀತಿಯಾದಂತಹ ದುರ್ಘಟನೆ ನಡೆಯುವುದಕ್ಕೆ ಮುಂಜಾಗ್ರತಾ ಕ್ರಮ ಇರ್ಲಿಲ್ವಾ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ತನಿಖೆ ನಡೀತಾ ಇರುವಂತದ್ದು. ಆದ್ರೆ ತನಿಖೆ ನಡಿಬೇಕಾದ್ರೆ ಈ ಏನು ಬಾಕ್ಸ್ ಇದೆ ಅದು ಬಹಳಷ್ಟು ಇಂಪಾರ್ಟೆನ್ಸ್ ಆಗಿರುವಂತದ್ದು. ಈ ಹಿಂದೆ ನಾವು ನೆನಪು ಮಾಡ್ಕೊಳ್ಳೋದಾದ್ರೆ ಬಸ್ಪೆ ವಿಮಾನ ದುರಂತ ಆಗಿರ್ಬೋದು, ಅದು ಕೂಡ ಯಾಕೆ ಆಯ್ತು ಅಂದ್ರೆ ತಾಂತ್ರಿಕ ದೋಷ ಎಲ್ಲಿ ಉಂಟಾಗಿತ್ತು ಅದು ಮೊದ್ಲೇ ಗೊತ್ತಿರ್ಲಿಲ್ವಾ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಮಾಹಿತಿ ಸಿಗುತ್ತೆ. ಪ್ರಮುಖವಾಗಿ ಈ ಎರಡು ಭಾಗ ಏನಿದೆ ಅದರಲ್ಲಿ ಫ್ಲೈಟ್ ಡೇಟಾ ರೆಕಾರ್ಡ್ ಏನಿದೆ ಇದು ಅಂದ್ರೆ FDR ವಿಮಾನಾದ್ಯಂತ ನೂರಾರು ಅಂದ್ರೆ ಸಂವೇದನಾತ್ಮಕ ಡೇಟಾಗಳನ್ನ ಕೂಡ ಸಂಗ್ರಹಿಸುತ್ತೆ. ಇದು ಎತ್ತರ ಆಗಿರ್ಬೋದು, ವೇಗ ಆಗಿರ್ಬೋದು, ಎಂಜಿನ್ ಯಾವ ರೀತಿ ವರ್ಕ್ ಆಗ್ತಿತ್ತು, ವಿಮಾನ ಮಾರ್ಗ ಎಲ್ಲೆಲ್ಲ ಹೋಗ್ಬೇಕಿತ್ತು, ಸೊ ಇಲ್ಲ ದತ್ತಾಂಶವನ್ನ ಇದು ಸಂಪೂರ್ಣವಾಗಿ ಸೆರೆ ಹಿಡಿಯುತ್ತೆ. ಸದ್ಯ ಇದರಲ್ಲಿ ಒಂದು ಸಿಕ್ಕಿದೆ, ಮತ್ತೊಂದಕ್ಕೆ ಈಗಾಗಲೇ ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸಂಪೂರ್ಣವಾಗಿ ಸುಟ್ಟು ಕರಕಲಾದ ಕಾರಣ ಎಲ್ಲಿದೆ ಅನ್ನೋದು ಹುಡುಕೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಈ ಬಾಕ್ಸ್ ಸುಟ್ಟು ಕರಕಲ್ಲ ಅಂತ ಅದು ಕೂಡ ಈಗಾಗ್ಲೇ ಎಕ್ಸ್ಪರ್ಟ್ ಗಳ ಮಾತಾಗಿರುವಂತದ್ದು. ಸೊ ಅದ್ರ ಬಗ್ಗೆ ಕೂಡ ಒಂದು ಕಡೆ ತನಿಖೆ ನಡೀತಾ ಇದೆ. ಈಗ ಏನು ಘಟನಾ ಸ್ಥಳಕ್ಕೆ ಮೋದಿ ಹೋಗ್ತಾ ಇದ್ದಾರೆ, ಅವ್ರಿಗೆ ಕೂಡ ಈ ಮಾಹಿತಿಯನ್ನ ಹೇಳ್ತಾರೆ. ಯಾಕಂದ್ರೆ ಬ್ಲ್ಯಾಕ್ ಬಾಕ್ಸ್ ಏನಿದೆ ಸೊ ಇದೊಂದು ಬಹಳಷ್ಟು ಇಂಪಾರ್ಟೆನ್ಸ್ ಆಗಿರುವಂತದ್ದು. ಪ್ರಮುಖವಾಗಿ ವಿಮಾನ ದುರಂತ ಯಾಕಾಯ್ತು, ಹೇಗಾಯ್ತು, ಮೊದ್ಲೇ ತಿಳಿದಿರ್ಲಿಲ್ವಾ ಅನ್ನೋದು ಮಾಹಿತಿಯನ್ನ ಪತ್ತೆ ಹಚ್ಚೋದಕ್ಕೆ. ಒಟ್ಟಾರೆ ಹೇಳ್ಬೇಕಾದ್ರೆ ಸದ್ಯ 265 ಮೃತದೇಹಗಳು ಆಸ್ಪತ್ರೆಯಲ್ಲಿರುವಂತದ್ದು. ಕುಟುಂಬಸ್ಥರ ಆಕ್ರಂದನ ಬಹಳಷ್ಟು ಮುಗಿಲು ಮುಟ್ಟಿದೆ. ಸೊ ನಿಜಕ್ಕೂ ಕೂಡ ಅಲ್ಲಿ ಬಹಳಷ್ಟು ಕನಸನ್ನ ಹೊತ್ತು ಹೋಗ್ತಾ ಇದ್ದಂತಹ ಬಹಳಷ್ಟು ಕುಟುಂಬಗಳು ಕೂಡ ಅಲ್ಲಿ ಇದ್ವು. ಸೊ ಈಗ ಸದ್ಯದ ವಾತಾವರಣ ಅಂದ್ರೆ ಬಹಳಷ್ಟು ಬೇಸರದ ವಾತಾವರಣ ಕೂಡ ಇರುವಂತದ್ದು. ಸದ್ಯ ಮೋದಿ ಕೆಲವೇ ಕ್ಷಣಗಳಲ್ಲಿ ಅವರ ಕುಟುಂಬಸ್ಥರಿಗೆ ಕೂಡ ಸಾಂತ್ವನ ಹೇಳುವ ಕೆಲಸವನ್ನ ಕೂಡ ಮಾಡ್ತಾರೆ Madhu.
Yes, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.
अंदर कोई बाहर रहो, दूर रहो, दूर भाई हो, दूर। मूवी नहीं चल रही, अंदर लोग फंसे हुए हैं, दूर रहो यार।